The debate ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾವು ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಗ್ರಂಥವನ್ನ ಆಧಾರವಾಗಿಟ್ಕೊಂಡು ಒಂದು ಚರ್ಚೆ ನಡೆಸಲಿದ್ದೇವೆ. ನಮ್ಮ ಇವತ್ತಿನ ಚರ್ಚೆಯ ವಿಷಯ ಸಂಧ್ಯಾವಂದನೆಯ ಮೂಲ ಸ್ವರೂಪ ಮತ್ತು ಅದರ ನಿಜವಾದ ಉದ್ದೇಶ ಯಾವುದು ಅನ್ನೋದು.
ಹೌದು. ಅಂದ್ರೆ ನಾವು ಕೇಳ್ಕೊಳ್ಬೇಕಾದ ಒಂದು ಕೇಂದ್ರ ಪ್ರಶ್ನೆ ಇದೆ. ಸಂಧ್ಯಾವಂದನೆ ಅನ್ನೋದು ಮುಖ್ಯವಾಗಿ ಆತ್ಮ ಮತ್ತು ಬ್ರಹ್ಮಾಂಡದ ಸ್ವರೂಪವನ್ನ ಅರಿಯುವ ಒಂದು ಬಹಳ ಗಹನವಾದ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಸಾಧನೆಯೇ, ಅಥವಾ ಅದು ಪ್ರಧಾನವಾಗಿ ನಮ್ಮ ದೈನಂದಿನ ಪಾಪಗಳನ್ನ ತೊಳೆದು ಧಾರ್ಮಿಕ ಅರ್ಹತೆಯನ್ನ ಉಳಿಸ್ಕೊಳ್ಳೋಕೆ ಇರುವ ಒಂದು ಶ್ರದ್ಧಾಪೂರ್ವಕವಾದ ನಿತ್ಯಕರ್ಮವೇ? ಈ ಪ್ರಶ್ನೆ ಸುತ್ತ ನಮ್ಮ ಇವತ್ತಿನ ಮಾತುಕತೆ ಇರುತ್ತೆ.
ಸರಿ. ನನ್ನ ವಾದ ಏನಂದ್ರೆ, ಸಂಧ್ಯಾವಂದನೆಯನ್ನ ನಾವು ಜ್ಞಾನ ಮಾರ್ಗದ ಒಂದು ಪ್ರಮುಖ ಸಾಧನವಾಗಿ ನೋಡಬೇಕು.
ಹಾಗೆಯೇ ನನ್ನ ಅನಿಸಿಕೆ ಸ್ವಲ್ಪ ಬೇರೆ ಇದೆ. ನನ್ನ ಪ್ರಕಾರ ಇದು ಪ್ರಾಥಮಿಕವಾಗಿ ಚಿತ್ತಶುದ್ಧಿಗಾಗಿ ಮತ್ತು ಶ್ರದ್ಧೆಯಿಂದ ಆಚರಿಸಬೇಕಾದ ಒಂದು ಪ್ರಮುಖ ಕರ್ಮ.
ಓಕೆ, ನನ್ನ ನಿಲುವನ್ನ ಇನ್ನಷ್ಟು ಸ್ಪಷ್ಟಪಡಿಸ್ತೀನಿ. ಸಂಧ್ಯಾವಂದನೆಯನ್ನ ಕೇವಲ ಒಂದು ಯಾಂತ್ರಿಕ ಆಚರಣೆಯಾಗಿ ನೋಡೋದು ಅದು ತಪ್ಪು. ಹಾಗೆ ನೋಡಿದ್ರೆ ಅದರ ನಿಜವಾದ ಶಕ್ತಿ ನಮಗೆ ಅರ್ಥವೇ ಆಗೋದಿಲ್ಲ. ಈ ಗ್ರಂಥವೇ ಅದನ್ನ ಆಧ್ಯಾತ್ಮಿಕ ತಪಸ್ಸು ಅಂತ ಕರೆಯುತ್ತೆ. ಅದರ ಅಂತಿಮ ಗುರಿ ಏನು? ಪಿಂಡಾಂಡ ಅಂದ್ರೆ ನಮ್ಮ ಈ ವ್ಯಕ್ತಿ ಶರೀರ ಮತ್ತು ಬ್ರಹ್ಮಾಂಡ ಅಂದ್ರೆ ಇಡೀ ವಿಶ್ವ, ಇವೆರಡರ ನಡುವಿನ ಐಕ್ಯತೆಯನ್ನ ಅನುಭವಿಸುವುದು, ಅನುಸಂಧಾನ ಮಾಡೋದು. ನಾವು ಮಾಡುವ ಪ್ರತಿಯೊಂದು ಕ್ರಿಯೆ, ಉದಾಹರಣೆಗೆ ಆಚಮನ, ಪ್ರಾಣಾಯಾಮ, ಊರ್ಧ್ವಪುಂಡ್ರ ಧಾರಣೆ, ಇವು ಕೇವಲ ಪೂಜೆಯ ವಿಧಿಗಳಲ್ಲ. ಪ್ರತಿಯೊಂದಕ್ಕೂ ಒಂದು ಆಳವಾದ ಅರ್ಥವಿದೆ. ಅವು ಬ್ರಹ್ಮಾಂಡದ ತತ್ವಗಳನ್ನ ಮತ್ತು ನಮ್ಮ ದೇಹದಲ್ಲಿರೋ ಚೈತನ್ಯವನ್ನ ಅರಿಯೋ ಸಾಧನಗಳು. ನೋಡಿ, ಈ ಗ್ರಂಥವನ್ನ ಕರ್ಮಯೋಗ ಮತ್ತು ಜ್ಞಾನಯೋಗ ಅಂತ ಎರಡು ಸಂಪುಟಗಳಲ್ಲಿ ಯಾಕೆ ವಿಂಗಡಿಸಿದ್ದಾರೆ ಅಂದ್ರೆ, ಕೇವಲ ಕರ್ಮಕ್ಕಿಂತ ಅದರ ಹಿಂದಿನ ಜ್ಞಾನ ಮತ್ತು ಅನುಸಂಧಾನಕ್ಕೆ ಹೆಚ್ಚಿನ ಮಹತ್ವವಿದೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಸಂಧ್ಯಾವಂದನೆಯ ಸಂಪೂರ್ಣ ಫಲ ಸಿಗೋದು ಅದರ ಅಂತರಂಗವನ್ನ, ಅಂದ್ರೆ ಅದರ ಆಳವಾದ ತಾತ್ವಿಕ ಅರ್ಥವನ್ನ ತಿಳಿದುಕೊಂಡು ಅದನ್ನ ಉನ್ನತ ಹಂತದಲ್ಲಿ ಆಚರಿಸಿದಾಗ ಮಾತ್ರ.
ಅಲ್ಲ, ನನ್ನ ದೃಷ್ಟಿಕೋನ ಸ್ವಲ್ಪ ಭಿನ್ನವಾಗಿದೆ. ನೀವ್ ಹೇಳೋದು ಉನ್ನತ ಮಟ್ಟದ ಜ್ಞಾನಿಗಳ ದಾರಿ. ಆದರೆ ಸಂಧ್ಯಾವಂದನೆಯ ಪ್ರಾಥಮಿಕ ಮತ್ತು ಅತ್ಯಂತ ಮುಖ್ಯವಾದ ಕಾರ್ಯ ಏನಂದ್ರೆ ಅದೊಂದು ನಿತ್ಯಕರ್ಮ. ಅಂದ್ರೆ ಅದನ್ನ ಪ್ರತಿದಿನ ತಪ್ಪದೇ ಶ್ರದ್ಧೆಯಿಂದ ಮಾಡಬೇಕು ಅನ್ನೋದೇ ಮೊದಲ ಆದ್ಯತೆ. ಅದರ ಪ್ರಮುಖ ಉದ್ದೇಶವೇ ಚಿತ್ತಶುದ್ಧಿ ಮತ್ತು ಪಾಪ ನಿವಾರಣೆ. ಗ್ರಂಥದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ದಿನಕ್ಕೆ 3 ಬಾರಿ ಸಂಧ್ಯಾವಂದನೆ ಮಾಡುವುದರಿಂದ ಆಯಾ ಕಾಲಘಟ್ಟದಲ್ಲಿ ನಾವು ಅರಿತೋ ಅರಿಯದೆಯೋ ಮಾಡಿದ ಪಾಪಗಳು ನಾಶವಾಗ್ತವೆ ಅಂತ.
ಇದರ ಪ್ರಾಯೋಗಿಕ ಪ್ರಯೋಜನಗಳನ್ನ ನಾವು ಮರೆಯೋ ಹಾಗಿಲ್ಲ. ಏಕಾಗ್ರತೆ ಹೆಚ್ಚಾಗುತ್ತೆ, ಪ್ರಾಣಾಯಾಮದಿಂದ ಆರೋಗ್ಯ ವೃದ್ಧಿಸುತ್ತೆ, ನಾನು ಅನ್ನೋ ಅಹಂಕಾರ ಕಡಿಮೆ ಆಗುತ್ತೆ ಮತ್ತು ಮನಸ್ಸಿನಲ್ಲಿ ಸಾತ್ವಿಕ ಗುಣಗಳು ಬೆಳೀತವೆ. ಇಂಥ ದೈನಂದಿನ ಬದುಕಿಗೆ ಬೇಕಾದ ಲಾಭಗಳೇ ಇದರ ಜೀವಾಳ. ಶ್ರದ್ಧೆ ಅಥವಾ ಆಸ್ತಿಕ ಬುದ್ಧಿಯಿಂದ ಮಾಡುವ ಆಚರಣೆಯೇ ಫಲ ಕೊಡೋದು. ಎಲ್ಲರಿಗೂ ಅದರ ಹಿಂದಿನ ಆಳವಾದ ತತ್ವಶಾಸ್ತ್ರವನ್ನ ಅರಿಯುವಷ್ಟು ಸಮಯವಾಗಲಿ ಸಾಮರ್ಥ್ಯವಾಗಲಿ ಇರೋದಿಲ್ಲ. ಹಾಗಾಗಿ ಹೆಚ್ಚಿನ ಜನರಿಗೆ ಶ್ರದ್ಧಾಪೂರ್ವಕವಾದ ಸಾಧಕ ಹಂತದ ಆಚರಣೆಯೇ ಪ್ರಸ್ತುತ ಮತ್ತು ಅದು ಸಾಕಷ್ಟು ಕೂಡ.
ನೀವು ಹೇಳೋ ಪ್ರಾಯೋಗಿಕ ಪ್ರಯೋಜನಗಳನ್ನ ನಾನು ಅಲ್ಲಗಳೆಯಲ್ಲ. ಆದರೆ ಅದರ ಮೂಲ ಉದ್ದೇಶವನ್ನೇ ನಾವು ಬದಿಗೊತ್ತಿದ ಹಾಗಾಗಲ್ವಾ? ಸಂಧ್ಯಾವಂದನೆಯ ಹೃದಯವೇ ಗಾಯತ್ರಿ ಜಪ. ಅದರ ಮೂಲಕ ಭಗವಂತನನ್ನ ಒಲಿಸಿಕೊಳ್ಳೋದು ಮುಖ್ಯ ಗುರಿ. ಇದು ಕೇವಲ ಮಂತ್ರವನ್ನ ಗಿಣಿಪಾಠದ ಹಾಗೆ ಉರು ಹೊಡೆಯೋದಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳ್ತಾನೆ, ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂತ. ಅಂದ್ರೆ ಯಜ್ಞಗಳಲ್ಲಿ ಜಪಯಜ್ಞವು ಭಗವಂತನ ವಿಭೂತಿ ರೂಪ. ಹಾಗಾಗಿ ನಾನು ಆ ಜಪಯಜ್ಞವನ್ನ ಮಾಡ್ತಿದ್ದೀನಿ ಅನ್ನೋ ಅನುಸಂಧಾನ ಅಥವಾ ಅರಿವು ಇರಬೇಕು. ಈ ಅರಿವು ಜ್ಞಾನಪೂರ್ವಕವಾಗಿ ಮಾಡಿದಾಗ ಮಾತ್ರ ಸಾಧ್ಯ. ನಾಹಂ ಕರ್ತ ಹರಿಹಿ ಕರ್ತ ಅಂದ್ರೆ ನಾನು ಮಾಡುವನಲ್ಲ, ಹರಿಯೇ ಎಲ್ಲವನ್ನೂ ಮಾಡಿಸುವನು ಅನ್ನೋ ಭಾವದಿಂದ ಅಹಂಕಾರವನ್ನ ತೊರೆಯೋದೇ ಜ್ಞಾನದ ಮೊದಲ ಲಕ್ಷಣ. ಇದು ಕೇವಲ ಕರ್ಮವನ್ನ ಯಾಂತ್ರಿಕವಾಗಿ ಮಾಡೋದ್ರಿಂದ ಬರೋದಿಲ್ಲ ಅಲ್ವೇ?
ಅಲ್ಲ, ನೀವು ಹೇಳೋ ಅನುಸಂಧಾನದ ಮಟ್ಟ ಇದೆಯಲ್ಲ, ಅದು ಬಹಳ ಎತ್ತರದಲ್ಲಿದೆ. ಅದು ಉನ್ನತ ಹಂತದ ಸಾಧಕರಿಗೆ ಸರಿ. ಆದ್ರೆ ಬಹುಪಾಲು ಜನರಿಗೆ ಗೀತೆಯ ಅದೇ ವಾಕ್ಯವು ಬೇರೆ ಅರ್ಥವನ್ನ ಕೊಡುತ್ತೆ. ಜಪವನ್ನು ಶ್ರದ್ಧೆಯಿಂದ ಮಾಡುದುವೇ ಭಗವಂತನ ಉಪಾಸನೆ, ಅಷ್ಟೇ ಸಾಕು. ಇಲ್ಲಿ ಆಕ್ಚುಲಿ ಕ್ರಿಯೆಗೆ ಪ್ರಾಧಾನ್ಯತೆ. ಪಾಪ ಪರಿಹಾರ, ಚಿತ್ತಶುದ್ಧಿಯಂತಹ ಫಲಗಳು ಕರ್ಮದ ಸರಿಯಾದ ಆಚರಣೆಯಿಂದಲೇ ಸಿಗ್ತವೆ. ಅದಕ್ಕೆ ಆಳವಾದ ತಾತ್ವಿಕ ಜ್ಞಾನ ಅತ್ಯಗತ್ಯ ಅಂತೇನಿಲ್ಲ. ನೋಡಿ, ಈ ಗ್ರಂಥದಲ್ಲೇ ಸಂಧ್ಯಾವಂದನೆಯ 15 ಪ್ರಯೋಜನಗಳನ್ನ ಪಟ್ಟಿ ಮಾಡಿದ್ದಾರೆ. ಮನಸ್ಸಿನ ಚಂಚಲತೆ ದೂರವಾಗೋದು, ಸಾತ್ವಿಕ ಗುಣಗಳು ಬೆಳೆಯೋದು, ಆರೋಗ್ಯ ವೃದ್ಧಿಸೋದು, ಧೈರ್ಯ ಹೆಚ್ಚಾಗೋದು, ಇವೆಲ್ಲವೂ ಕರ್ಮವನ್ನ ಶಿಸ್ತಿನಿಂದ ಆಚರಿಸೋದ್ರಿಂದ ಸಿಗೋ ನೇರ ಫಲಗಳು. ಜ್ಞಾನವಿಲ್ಲದೆಯೂ ಈ ಫಲಗಳು ಲಭ್ಯ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ತನ್ನ ಮನಸ್ಸು ಶಾಂತವಾಯಿತು ಅನ್ನೋದೇ ದೊಡ್ಡ ಫಲ. ಅದಕ್ಕೆ ಪಿಂಡಾಂಡ ಬ್ರಹ್ಮಾಂಡದ ಜ್ಞಾನ ಬೇಕಾಗಿಲ್ಲ.
ಆದರೆ ಆ ಫಲಗಳು ಪೂರ್ಣ ಪ್ರಮಾಣದಲ್ಲಿ ಸಿಗಬೇಕಾದ್ರೆ ಜ್ಞಾನ ಬೇಕಲ್ವೇ? ಕೇವಲ ಕ್ರಿಯೆಯಿಂದ ಸಿಗುವ ಫಲಕ್ಕೂ ಅದರ ಹಿಂದಿನ ತತ್ವವನ್ನ ಅರಿತು ಮಾಡೋದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಉದಾಹರಣೆಗೆ ಆಚಮನವನ್ನೇ ತಗೊಳ್ಳಿ. ಅದು ಬರೀ 3 ಸಾರಿ ನೀರು ಕುಡಿಯೋದಲ್ಲ, ನಮ್ಮ ಈ ಶರೀರವೆಂದ ಪಿಂಡಾಂಡವನ್ನ ರಚಿಸಿರುವ 24 ತತ್ವಗಳನ್ನ ಸ್ಮರಿಸುವ ಒಂದು ಗಹನವಾದ ಪ್ರಕ್ರಿಯೆ. ಪ್ರತಿಯೊಂದು ಹೆಸರಿಗೂ, ಅಂದ್ರೆ ಕೇಶವ, ನಾರಾಯಣ, ಮಾಧವ, ಹೀಗೆ ಒಂದೊಂದು ತತ್ವದ ಜೊತೆ ಸಂಬಂಧ ಕಲ್ಪಿಸಲಾಗಿದೆ. ಈ ಅರಿವಿನಿಂದ ಆಚಮನ ಮಾಡಿದಾಗ ಸಿಗುವ ಅನುಭವವೇ ಬೇರೆ.
ಒಂದು ನಿಮಿಷ. ನೀವು ಹೇಳೋ 24 ತತ್ವಗಳ ಪರಿಕಲ್ಪನೆ ಅದ್ಭುತವಾಗಿದೆ, ಒಪ್ಪಿದೆ. ಆದರೆ ದಿನನಿತ್ಯ ಆಚರಿಸೋ ನೂರಾರು ಜನರಲ್ಲಿ ಎಷ್ಟು ಜನರಿಗೆ ಆ ತತ್ವಗಳ ಅರಿವಿರುತ್ತೆ?
ಬಹುಶಃ ಯಾರಿಗೂ ಇರೋದಿಲ್ಲ. ಆದ್ರೆ ಅವರೆಲ್ರಿಗೂ ಆಚಮನದಿಂದ ಸಿಗೋ ಶುದ್ಧಿಯ ಭಾವ ಅನುಭೂತಿ ಬರುತ್ತದಲ್ಲೇ. ಹಾಗಾಗಿ ಕ್ರಿಯೆಯು ತಕ್ಷಣದ ಫಲವನ್ನು ಕೊಡುತ್ತೆ, ಜ್ಞಾನ ಅನ್ನೋದು ಅದರ ಮೇಲಿನ ಹಂತ.
ಅದೇ ರೀತಿ ಊರ್ಧ್ವಪುಂಡ್ರ ಧಾರಣೆಯನ್ನ ನೋಡಿ. ಅದು ಕೇವಲ ಒಂದು ಮತದ ಚಿಹ್ನೆ ಅಲ್ಲ. ಗ್ರಂಥದ ಪ್ರಕಾರ ಅದು ಮೂಲಾಧಾರ ಚಕ್ರದಲ್ಲಿ ಸುಪ್ತವಾಗಿರೋ ಕುಂಡಲಿನಿ ಶಕ್ತಿಯನ್ನ ಜಾಗೃತಗೊಳಿಸಿ ಸಹಸ್ರಾರ ಚಕ್ರಕ್ಕೆ ತಲುಪಿಸೋ ಒಂದು ಯೋಗಾತ್ಮಕ ಸಂಕೇತ. ಅಂದ್ರೆ ಇದೊಂದು ಕೇವಲ ಗುರುತಲ್ಲ, ಯೋಗ ಮಾರ್ಗದ ಒಂದು ಕ್ರಿಯೆ ಎಂದಾಯಿತು. ಪ್ರತಿಯೊಂದು ವಿಧಿಯೂ ಒಂದು ದೊಡ್ಡ ತಾತ್ವಿಕ ಪರಿಕಲ್ಪನೆಯನ್ನ ಪ್ರತಿನಿಧಿಸುತ್ತೆ. ಇವು ಕೇವಲ ದೈಹಿಕ ಅಥವಾ ಶುದ್ಧೀಕರಣ ಕ್ರಿಯೆಗಳಲ್ಲ, ಇವು ಜ್ಞಾನಾರ್ಜನೆಯ ಮೆಟ್ಟಿಲುಗಳು. ಈ ಅರಿವಿಲ್ಲದೆ ಮಾಡಿದ್ರೆ ಅದು ಕೇವಲ ಒಂಥರ ಖಾಲಿ ಚೌಕಟ್ಟಿನಂತೆ ಆಗುತ್ತೆ.
ಆ ತಾತ್ವಿಕ ಅರ್ಥವನ್ನ ನಾನು ಅಲ್ಲಗಳೆಯುತ್ತಿಲ್ಲ, ಅದು ಬಹಳ ಶ್ರೇಷ್ಠವಾದದ್ದು. ಆದ್ರೆ ಅದೇ ಗ್ರಂಥವು ಪ್ರಾಣಾಯಾಮದ ಬಗ್ಗೆ ಏನು ಹೇಳುತ್ತೆ? ಪ್ರಾಣಾಯಾಮವು ಶ್ವಾಸಕೋಶದ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ, ರಕ್ತಶುದ್ಧಿ ಮಾಡುತ್ತೆ, ಹಲವು ರೋಗಗಳನ್ನ ಗುಣಪಡಿಸುತ್ತೆ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಇದು ನೇರವಾದ ಭೌತಿಕ ಪ್ರಯೋಜನ. ಹಾಗೆಯೇ ಅಂತಃಕರಣವನ್ನ ಕಲುಷಿತಗೊಳಿಸೋ ಕಾಮ, ಕ್ರೋಧ, ಲೋಭ, ಮೋಹ ಈ ಅರಿಷಡ್ವರ್ಗಗಳನ್ನ ನಿವಾರಿಸುವುದೇ ಇದರ ಮುಖ್ಯ ಉದ್ದೇಶ ಅಂತಾನೂ ಹೇಳಲಾಗಿದೆ. ಈ ಶುದ್ಧೀಕರಣದ ಪ್ರಯೋಜನವನ್ನ ಪಡೆಯೋಕೆ ಸಂಕೀರ್ಣ ತತ್ವಜ್ಞಾನದ ಅರಿವು ಬೇಕೇ ಬೇಕು ಅಂತೇನಿಲ್ಲ. ಶಿಸ್ತಿನ ಆಚರಣೆಯೇ ಸಾಕು. ಒಬ್ಬ ಸಾಮಾನ್ಯ ಸಾಧಕನಿಗೆ ನನ್ನ ಕೋಪ ಕಡಿಮೆ ಆಯಿತು, ಮನಸ್ಸು ಶಾಂತವಾಯಿತು ಅನ್ನೋ ಅನುಭವವೇ ಮುಖ್ಯವೇ ಹೊರತು ಕುಂಡಲಿನಿ ಜಾಗೃತಿಯ ಸಂಕೀರ್ಣ ಜ್ಞಾನವಲ್ಲ. ಮೊದಲು ಮನಸ್ಸು ಶುದ್ಧವಾಡ್ಲಿ, ಆಮೇಲೆ ತತ್ವಜ್ಞಾನ ತಾನಾಗೇ ಬರುತ್ತೆ.
ನೀವು ಹೇಳೋ ಈ ಪ್ರಾಯೋಗಿಕ ಪ್ರಯೋಜನಗಳು ನಿಜ. ಆದರೆ ಇಷ್ಟೆಲ್ಲಾ ಪ್ರಯೋಜನಗಳಿದ್ದರೂ ಇಂದೂ ಆಚರಣೆ ಕಡಿಮೆಯಾಗಿದೆಯಲ್ಲ, ಇದಕ್ಕೆ ಕಾರಣವೇನು? ನನ್ನ ಪ್ರಕಾರ ಅದರ ಅಂತರಂಗ ಅಥವಾ ಮಹತ್ವ ತಿಳಿಯದೆ ಅದನ್ನ ಒಂದು ಅರ್ಥಹೀನ ಯಾಂತ್ರಿಕ ಕ್ರಿಯೆಯಾಗಿ ನೋಡೋದೇ ಮುಖ್ಯ ಕಾರಣ. ಅದಕ್ಕಾಗಿಯೇ ಛಾಂದೋಗ್ಯ ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತೆ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ಅಂದ್ರೆ ತಿಳುವಳಿಕೆಯಿಂದ, ಶ್ರದ್ಧೆಯಿಂದ ಮತ್ತು ಅದರ ರಹಸ್ಯವನ್ನ ಅರಿತು ಮಾಡಿದ ಕರ್ಮವೇ ಹೆಚ್ಚು ಶಕ್ತಿಶಾಲಿಯಾಗುತ್ತೆ. ಜನರಿಗೆ ಇದರ ಹಿಂದಿನ ವಿಜ್ಞಾನ, ತತ್ವಶಾಸ್ತ್ರ ಮತ್ತು ಆಧ್ಯಾತ್ಮಿಕ ಮಹತ್ವ ತಿಳಿದ್ರೆ ಅವರದನ್ನ ಯಾಕೆ ಬಿಡುತ್ತಿದ್ರು? ತಿಳುವಳಿಕೆಯ ಕೊರತೆಯೇ ಶಿಸ್ತಿನ ಅಭಾವಕ್ಕೆ ಮೂಲ ಕಾರಣ.
ಆ ವಾದ ಸರಿ, ಆದ್ರೆ ಅದೊಂದೇ ಕಾರಣ ಅಂತ ಒಪ್ಪೋದು ಕಷ್ಟ. ಜ್ಞಾನದ ಕೊರತೆ ಒಂದು ಕಾರಣ ಇರಬಹುದು, ಆದ್ರೆ ಅದೇ ಏಕೈಕ ಕಾರಣ ಅಲ್ಲ. ಗ್ರಂಥವು ಪಾಶ್ಚಾತ್ಯ ಸಂಸರ್ಗ ಮತ್ತು ಆಧುನಿಕ ಜೀವನಶೈಲಿಯಂತಹ ಹೆಚ್ಚು ಪ್ರಾಯೋಗಿಕ ಕಾರಣಗಳನ್ನು ಕೂಡ ಕೊಡುತ್ತೆ. ಬೆಳಿಗ್ಗೆ ಶಾಲೆ ಕಾಲೇಜ್ಗಳಿಗೆ ಹೋಗೋ ಅವಸರ, ಉದ್ಯೋಗದ ಒತ್ತಡಗಳು, ಸಮಯದ ಅಭಾವ ಇವು ಶಿಸ್ತಿನ ಅಭಾವಕ್ಕೆ ಮುಖ್ಯ ಕಾರಣಗಳು. ಇಲ್ಲಿ ಜ್ಞಾನದ ಪ್ರಶ್ನೆಗಿಂತ ಶಿಸ್ತಿನ ಪ್ರಶ್ನೆಯೇ ದೊಡ್ಡದು. ಮೊದಲು ಕರ್ಮವನ್ನ ಶ್ರದ್ಧೆಯಿಂದ ಆಚರಿಸೋ ಶಿಸ್ತನ್ನ ಬೆಳೆಸ್ಕೋಬೇಕು. ನಿರಂತರ ಆಚರಣೆಯು ತಾನಾಗೇ ಅದರ ಹಿಂದಿನ ಅರ್ಥವನ್ನ ತಿಳಿಯೋ ಆಸಕ್ತಿಯನ್ನ ಹುಟ್ಟಿಸುತ್ತೆ.
ಕರ್ಮದಿಂದ ಜ್ಞಾನಕ್ಕೆ ದಾರಿ ತೆರೆಯುತ್ತೆ, ಜ್ಞಾನದಿಂದಲೇ ಕರ್ಮ ಆರಂಭವಾಗಬೇಕೆಂದಿಲ್ಲ. ಆಚರಣೆ ಇಲ್ಲದೆ ಕೇವಲ ಜ್ಞಾನದಿಂದ ಏನು ಪ್ರಯೋಜನ? ಮೊದಲು ಅಡಿಪಾಯ, ನಂತರ ಸೌಧ. ಇಲ್ಲಿ ಕರ್ಮವೇ ಅಡಿಪಾಯ.
ಆದರೆ ಅಡಿಪಾಯ ಗಟ್ಟಿಯಾಗಿರ್ಬೇಕಾದ್ರೆ ಅದು ಯಾವುದ್ರ ಮೇಲೆ ನಿಂತಿದೆ ಅನ್ನೋ ಅರಿವು ಬೇಕಲ್ವೇ? ಕೇವಲ ಶಿಸ್ತಿಗಾಗಿ ಮಾಡಿದ್ರೆ ಅದು ಒಂದು ಹಂತದಲ್ಲಿ ಬೇಸರ ತರಿಸ್ಬೋದು. ನಾನಿದನ್ನ ಯಾಕೆ ಮಾಡ್ತಿದ್ದೀನಿ ಅನ್ನೋ ಪ್ರಶ್ನೆ ಬಂದಾಗ ಅದಕ್ಕೆ ಉತ್ತರ ಜ್ಞಾನದಿಂದ ಮಾತ್ರ ಸಿಗೋದು. ಆ ಜ್ಞಾನವೇ ಆಚರಣೆಗೆ ಪ್ರೇರಣೆ, ಅದಕ್ಕೆ ಶಕ್ತಿಯನ್ನ ತುಂಬುತ್ತೆ. ಇಲ್ಲದಿದ್ರೆ ಅದು ಕೇವಲ ಒಂದು ದೈಹಿಕ ವ್ಯಾಯಾಮದಂತೆ ಆಗ್ಬಿಡುತ್ತೆ. ಪ್ರೇರಣೆಯಿಲ್ಲದ ಶಿಸ್ತು ಹೆಚ್ಚು ಕಾಲ ಉಳಿಯಲ್ಲ.
ನಿಮ್ಮ ಮಾತಿನಲ್ಲಿ ಸತ್ಯವಿದೆ. ಆದರೆ ನಾನು ಅದನ್ನ ಬೇರೆ ರೀತಿ ನೋಡ್ತೀನಿ. ನಿರಂತರ ಆಚರಣೆಯೇ ಒಂದು ರೀತಿಯ ಧ್ಯಾನ. ಅದು ಕ್ರಮೇಣ ಮನಸ್ಸನ್ನು ಹದಗೊಳಿಸುತ್ತೆ. ಮನಸ್ಸು ಹದವಾದಾಗ ಜ್ಞಾನವನ್ನ ಗ್ರಹಿಸೋ ಶಕ್ತಿ ತಾನಾಗಿಯೇ ಬರುತ್ತೆ. ಮಳೆ ನೀರು ನಿಲ್ಲೋಕೆ ಮುಂಚೆ ಭೂಮಿ ಹದವಾಗಿರಬೇಕು. ಹಾಗೆಯೇ ಜ್ಞಾನವೆಂಬ ಮಳೆ ಸುರಿಯೋಕೆ ನಿತ್ಯ ಕರ್ಮವೆಂಬ ಆಚರಣೆಯಿಂದ ಮನಸ್ಸು ಹದಗೊಳ್ಳಬೇಕು. ಹಾಗಾಗಿ ಆರಂಭಿಕ ಹಂತದಲ್ಲಿ ಆಚರಣೆಯ ಶಿಸ್ತೆ ಮುಖ್ಯ. ಅರ್ಥವೋ ನಿಧಾನವಾಗಿ ಅನುಭವಕ್ಕೆ ಬರುತ್ತೆ. ಮಾಡು ಮಾಡುತ್ತಾ ತಿಳಿ ಅನ್ನೋದು ಹೆಚ್ಚು ವಾಸ್ತವಿಕ ಮಾರ್ಗ. ತಿಳಿದು ಮಾಡು ಅನ್ನೋದು ಎಲ್ಲರಿಗೂ ಸಾಧ್ಯವಾಗದ ಆದರ್ಶ.
ಅದೊಂದು ಸಮಗ್ರ ಸಾಧನೆ. ಈ ಗ್ರಂಥದಲ್ಲಿ ವಿವರಿಸಿದಂತೆ ಅದು ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಮತ್ತು ರಾಜಯೋಗಗಳ ಒಂದು ಅದ್ಭುತ ಸಂಗಮ. ಅದರ ಹಿಂದಿರೋ ತಾತ್ವಿಕ ಆಳವನ್ನ, ಅಂದ್ರೆ ಪಿಂಡಾಂಡ ಮತ್ತು ಬ್ರಹ್ಮಾಂಡದ ಸಂಬಂಧವನ್ನ ಅರಿಯೋದೇ ಆಧ್ಯಾತ್ಮಿಕ ಜೀವನದ ನಿಜವಾದ ಗುರಿಯಾಗಬೇಕು. ಕರ್ಮವು ಜ್ಞಾನವನ್ನ ಪಡೆಯೋ ಒಂದು ಸಾಧನವೇ ಹೊರತು ಕರ್ಮವೇ ಅಂತಿಮ ಗುರಿಯಲ್ಲ. ಆ ಅರಿವಿನಿಂದ ಮಾಡಿದ ಕರ್ಮವೇ ಸಾರ್ಥಕ.
ನನ್ನ ಅಂತಿಮ ನಿಲುವು ಹೀಗಿದೆ. ಸಂಧ್ಯಾವಂದನೆಯು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಜೀವನದ ಅಡಿಪಾಯ. ಅದರ ನಿರಂತರ ಮತ್ತು ಶ್ರದ್ಧಾಪೂರ್ವಕ ಆಚರಣೆಯು ನಮ್ಮ ಮನಸ್ಸನ್ನ ಶುದ್ಧೀಕರಿಸಿ, ಪಾಪಗಳನ್ನ ನಾಶಮಾಡಿ ಲೌಕಿಕ ಮತ್ತು ಆಧ್ಯಾತ್ಮಿಕ ಬದುಕಿಗೆ ಒಂದು ದೃಢವಾದ ಬುನಾದಿಯನ್ನು ಒದಗಿಸುತ್ತೆ. ಹೆಚ್ಚಿನ ಜನರಿಗೆ ಮೊದಲು ಆಚರಣೆ, ನಂತರ ಅರ್ಥೈಸುವಿಕೆ ಅನ್ನೋದು ಹೆಚ್ಚು ವಾಸ್ತವಿಕ ಮತ್ತು ಪ್ರಾಯೋಗಿಕ ಮಾರ್ಗ. ಅರ್ಥದ ಹಿಂದೆ ಹೋಗಿ ಆಚರಣೆಯೇ ಬಿಡೋದಕ್ಕಿಂತ ಶ್ರದ್ಧೆಯಿಂದ ಆಚರಿಸುತ್ತಾ ನಿಧಾನವಾಗಿ ಅದರ ಅರ್ಥವನ್ನ ಕಂಡುಕೊಳ್ಳೋದು ಉತ್ತಮ. ಕರ್ಮದ ಅಡಿಪಾಯವಿಲ್ಲದೆ ಜ್ಞಾನದ ಸೌಧ ನಿಲ್ಲೋಕೆ ಸಾಧ್ಯ ಇಲ್ಲ.
ಒಟ್ಟಿನಲ್ಲಿ ಸಂಧ್ಯಾವಂದನೆಯನ್ನ ಕರ್ಮಮಾರ್ಗದ ದೃಷ್ಟಿಯಿಂದ ಮತ್ತು ಜ್ಞಾನಮಾರ್ಗದ ದೃಷ್ಟಿಯಿಂದ ಹೀಗೆ ಎರಡೂ ಕಡೆಯಿಂದ ನೋಡೋಕೆ ಇವತ್ತಿನ ನಮ್ಮ ಚರ್ಚೆ ಒಂದು ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳಬಹುದು.
ಹೌದು, ಬಹುಶಃ ಈ ಎರಡೂ ದೃಷ್ಟಿಕೋನಗಳು ಪರಸ್ಪರ ವಿರೋಧಿ ಅಲ್ಲವೇನೋ. ಬದಲಾಗಿ ಒಬ್ಬ ಸಾಧಕನ ಆಧ್ಯಾತ್ಮಿಕ ಪಯಣದ ಬೇರೆ ಬೇರೆ ಹಂತಗಳನ್ನ ಇವು ಪ್ರತಿನಿಧಿಸುತ್ತವೆ. ಆರಂಭದಲ್ಲಿ ಕರ್ಮಪ್ರಧಾನವಾಗಿದ್ದು ಕ್ರಮೇಣ ಜ್ಞಾನಪ್ರಧಾನವಾಗ್ತಾ ಹೋಗಬಹುದು. ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಈ ಗ್ರಂಥದಲ್ಲಿ ಅಡಗಿರೋ ವಿಚಾರಗಳನ್ನ ಇನ್ನಷ್ಟು ಆಳವಾಗಿ ಅನ್ವೇಷಿಸೋಕೆ ಖಂಡಿತವಾಗಿಯೂ ಅವಕಾಶವಿದೆ.